ಗೊತ್ತೈತೇನಪ್ಪ ನಿಮ್ಮ ಅಮ್ಮನ ಬಂಡವಾಳ, ನಿಮ್ಮ ಅಮ್ಮನ ಮನಸ್ನಾಗ ಏನೈತೆ ಅಂತ. ನೀನು ಹೆಂಗೇ ನೋಡ್ಕೆ, ನೀನೇನೇ ಮಾಡು, ನೀನು ಏನೇ ಇಕ್ಕು, ಆಸೆ ಇರೋದೆ ಸಣ್ಣ ಮಗ ಸಣ್ಣ ಸೊಸೆ ಮೇಲೆ. ನೀನು ಹೆಂಗೇ ನೋಡ್ಕೆ, ಅಮ್ಮ ಅಮ್ಮ ಅಂತ ನೀನು ಹೆಂಗೇ ನಿಕ್ಕೆ, ಹಾಂ, ನೀನು ಹೆಂಗೇ ಇದು ಮಾಡಿದ್ರೂ ಅಯ್ಯಮ್ಮ ನಿನ್ನ ಮೇಲೆ ಆಸೆ ಇಲ್ಲ, ಸ್ವಲ್ಪನೂ ಆಸೆ ಇಲ್ಲ. ಇಲ್ಲ ಕಣ್ಪಾಪ, ಇಲ್ಲ ಕಣೋ, ನಾನು ಈ ಇಬ್ಬರನ್ನು ಒಂದೇ ಥರ ನೋಡ್ತೀನಿ. ನಾನು ಯಾವತ್ತೂ ನಾನು ಯಾತನೂ ಮಾತಾಡಲ್ಲ ಕಣ. ಹ್ಞೂ, ಇವಳು ಇವಳು ಹೇಳೋದೆಲ್ಲ ಕೇಳಬೇಡ, ಮುಚ್ಚು ಬಾಯಿ. ಹ್ಞೂ, ಎಲ್ಲ ಹಾಕಿ ತೋರಿಸಿದ್ಮೇಲೆ ಇನ್ನೂ ಏನಕ್ಕೆ ಮಾತಾಡ್ತೀಯ? ಅಲ್ಲ ಅಯ್ಯಪ್ಪ ನಮ್ಮಮ್ಮ ಅಂತೇಳಿ ಎಷ್ಟು ಆಸೆ ಪಡುತ್ತೆ, ಅದಕ್ಕಂದ್ರೂ ನೀನು ಒಂದಿಟ್ಟು ಬೆಲೆ ಗೌರವ ಕೊಡಬೇಕು. ನಿನಗೇನು ಕಮ್ಮಿ ಮಾಡ್ಯಾವ್ರೆ ಅವರು? ನೋಡ್ಕೊಂತೀವಿ ನಮ್ಮಪ್ಪ ನಮ್ಮಮ್ಮ ಅಂತ ಹೇಳಿ ಕರ್ಕೊಂಬಂದಿದ್ರು ಅಲ್ಲ, ಮನೆಯಾಗೆ ಇಕ್ಕೊಂಡು ಅವ್ರಿಗೆ ಮೋಸ ಮಾಡ್ತೀಯಲ್ಲ ನೀನು, ಎಷ್ಟು ಮಟ್ಟಿಗಿರ್ಬೇಡ. ಅಲ್ಲ ಇಲ್ಲಿ ಇಟ್ಕೊಂಡು ಅದಕ್ಕೆ ಮತ್ತೆ ಈ ನಮಗೆ ಬೆಲೆ ಇರಲ್ಲ, ಬೆಲೆ ಕೊಡಲ್ಲ ಅಂತ ಹೇಳೋದು. ಹತ್ರ ಇದ್ದವ್ರ ಮೇಲೆ ಯಾರಿಗೆ ಆಗಲಿ ಆಸೆ ಇರಲ್ಲ, ಎಲ್ಲೋ ದೂರ ಇರ್ತಾರಲ್ಲ ಅಂಥವ್ರ ಮೇಲೇ ಆಸೆ ಪ್ರೀತಿ ಜಾಸ್ತಿ. ಗೊತ್ತೈತೆ ನನಗೆ ಎಲ್ಲ. ಹ್ಞೂ, ಅವರು ನೋಡ್ಕೊಂಬಿಲ್ದರು ಎಲ್ಲ ಒಳ್ಳೆಯವರು. ನಾನೆಲ್ಲ ನೋಡ್ಕೊಂಡು ಎಲ್ಲ ಮಾಡಿರ್ತೀನಲ್ಲ ಬಿಡು, ಎಲ್ಲ ಮಾಡೋಣ, ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿ ನಮ್ಮ ಮಾಮನ್ನು ಎಲ್ಲರನ್ನೂ ಅತ್ತೆ ಮಾವ ಅಂತೇಳಿ ಎಲ್ಲರನ್ನೂ ನೋಡ್ಕೊಂಡು ಎಲ್ಲರನ್ನೂ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ನಿನಗೆ ಜಂಬ ಜಾಸ್ತಿ. ಅದಕ್ಕೆ ನನ್ನ ಗಂಡನ ತಿಳುವಳಿಕೆ ಇಲ್ಲ, ಬುದ್ಧಿ ಇಲ್ಲ ಅಂತ ಹೇಳಿ ಮಾತಾಡ್ತೀಯ.
ಸೊ ನಾನು ಏನೋ ಅಂದ್ಕೊಂಡಿದ್ದೆ ಕಣಮ್ಮ, ನಾನು ಅವ್ನು ಏನಾನ ಮಾಡಲಿ, ಅವ್ನು ಏನಾನ ಮಾಡ್ಕೊಂಡು ಹಾಳಾಗೋಗ್ಲಿ, ನನಗೂ ನನ್ನ ತಮ್ಮಗೂ ಸಾವಿರ ಇರುತ್ತೆ. ಅಪ್ಪ ಅಮ್ಮ ಏನು ಮಾಡ್ತಾರೆ? ಅಪ್ಪ ಅಮ್ಮಗೆ ದ್ರೋಹ ಮಾಡಬಾರ್ದು. ತಮ್ಮ ಅಣ್ಣ ತಮ್ಮ ಅಂದಮೇಲೆ ಯಾವುದಾದ್ರೂ ಒಂದು ಬರುತ್ತೆ ಹೋಗುತ್ತೆ. ಇವಾಗ ನನ್ನ ತಮ್ಮನೇ ತಾನೇ ಅವನು, ಬಿಡು ಅವ್ನ ತಮ್ಮ ತಾನೇ ಅಂತೇಳಿ ಅವನದೇನು ಬಿಟ್ಟಾಕಿದ್ದೆ ನನ್ನ ತಮ್ಮಂದ. ಆದರೆ ಅಪ್ಪ ಅಮ್ಮಗೆ ದ್ರೋಹ ಮಾಡಬಾರ್ದು ಅಂತ ಇದ್ದೆ. ಆದರೆ ನೀನು ಇಷ್ಟೊಂದು ನಿನ್ನ ಮನಸ್ಸಿನಾಗ ಹಿಂಗೈತೆ ಅಂದಮೇಲೆ, ಹಾಂ ಅಲ್ಲ ಸುಮ್ಮ ಸುಮ್ಮನೆ ಆಸ್ಪತ್ರೆಗೆ ಕರ್ಕೊಂಡೋಗಿ ದುಡ್ಡು ಖರ್ಚು ಮಾಡಿಸ್ಬೇಕು ಅಂತ ಇದ್ದೀನಿ ಅಂತ ಹೇಳ್ತೀಯಲ್ಲ, ಹಾಂ ಯಾರಿಗೋನೋ ಮೂರನೇ ವ್ಯಕ್ತಿಗಳಿಗೆ ಹೇಳ್ದಂಗೆ ಹೇಳ್ತಾ ಇದೆಯಲ್ಲಮ್ಮ. ಹಾಂ ನಾನಿವತ್ತು ತಿಳುವಳಿಕೆ ಇಲ್ದಲೇ ನಾನು ಇಷ್ಟೊಂದೆಲ್ಲ ಮುಂದುವರೆದಿದ್ದೀನಿ. ಹಾಂ ಹಿಂಗೆ ಮಾತಾಡ್ತೀಯ? ನಾನು ಮಾಡಿರೋದಕ್ಕೆ ಈ ಮನೆಯಾಗ ಆಗಿರೋದು. ಅವ್ನು ಎಂದು ಬಂದು ಮಾಡಿದಾನೆ, ಅವ್ನು ಎಂದು ಬಂದು ಏನು ಮಾಡಿದಾನೆ ಹೇಳು? ಹಾಂ ಬರೀ ಓದ್ಕೊಂಡು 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 ಇದ್ದಾನೆ, ಓದ್ತಾನೆ ಓದ್ತಾನೆ ಅಂತೇಳಿ ಬರೀ ಕಾಲೇಜಿಗೆ ಕಳಿಸಿದ್ದೆ ಆಯಿತು. ಅವನೇನು ಮಾಡಿದಾನೆ ಹೇಳು? ಹಾಂ ಇವತ್ತು ನನಗೆ ಅಂತ ಇದೆಯಲ್ಲ ನೀನು, ನನಗೆ ತಿರುಗಿಸಿ ಅಂತ ಇದೆಯಾ? ನಾನು ಏನು ಮಾಡಿದ್ದೀನಮ್ಮ? ನಮ್ಮ ಮನೆಯಾಗ ಇರಬೇಡ ಹೋಗು, ಸಣ್ಣ ಮಗ ಸಣ್ಣ ಸೊಸೆ ಬೇಕು ಅಂತ ಅಂದಲ್ಲ, ಸಣ್ಣ ಮಗ ಸಣ್ಣ ಸೊಸೆ ತಗೇನೆ ಇರು. ನಾವು ಬೇಡ ತಾನೆ, ಒಳ್ಳೆಯವರಲ್ಲ ತಾನೆ, ನನ್ನ ಹೆಂಡ್ತಿ 3-4 ಮದುವೆ ಆಗಿರೋಳು ತಾನೆ, ಅವಳು ಒಳ್ಳೆಯವಳಲ್ಲ ತಾನೆ, ಹಾಗಾದ್ರೆ ಬರಬೇಡ. ಹ್ಞೂ ಅವ್ರು ಒಳ್ಳೆಯವ್ರು ತಾನೆ, ಅವ್ರ ತಾಗೆ ಇರು. ಅವ್ರ ತಾಗೆ ಇರಮ್ಮ, ಅವ್ರ ತಾಗೆ ಇರು, ಬರಬೇಡ. ನೀನು ಭಾಳ ಬೇಜಾರಾಗ್ಬಿಡ್ತೀನಿ ಇಂಥ ಮಾತುಗಳು ಕೇಳಿ. ನಾನೇನೋ ಬಿಡು ಹೆಂಗಸ್ರು ಏನೋ ಇರ್ತವೆ ಅಂತ ನಾನು ಅಂದ್ಕೊಂಡಿದ್ದೆ, ಆದ್ರೆ ನಿನ್ನ ಮನಸ್ಸಿನಾಗ ಇಂಥದ್ದೆಲ್ಲ ಐತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಕಣಮ್ಮ, ನಾನು ಅಂದ್ಕೊಂಡಿರ್ಲಿಲ್ಲ.
ಬಿಡೋ, ಹೋಗ್ತೀನಿ ಬಿಡು. ಹೆಂಡ್ತಿ ಮಾತು ಕಟ್ಕೊಂಡು ಹೋಗಿ ಸಣ್ಣ ಮಗ ಸಣ್ಣ ಸೊಸೆ ತೆಗಿರು ಅಂತ ಹೇಳ್ತಾ ಇದೆಯಲ್ಲ, ಇವಳಿಗೆ ನಾವು ಇರೋದಕ್ಕೆ ಭಾರ ಆಗೈತಿ. ನಾವು ಇಲ್ಲಿರೋದಕ್ಕೆ ಇವಳಿಗೆ ನೋಡ್ಕೊಂಬಕ್ಕಾಗಲ್ಲ. ಅದಕ್ಕೆ ಸಣ್ಣ ಮಗ ಸಣ್ಣ ಸೊಸೆ ತಕ್ಕ ಹೋಗು ಅಂತ ಹೇಳಿ ಹೇಳ್ತಾಳೆ. ಹೋಗ್ತೀವಿ ಬಿಡಿ, ನನ್ನ ಮಗ ನೋಡ್ಕೊಂತಾರೆ, ಅವರೇನು ನಮ್ಮನ್ನೇನು ಬೇಡ ಅಂಬಲ್ಲ. ಅವ್ರು ಎಲ್ಲಿರ್ತಾರೆ ಅಲ್ಲಿಗೆ ಹೋಗಿ ನೋಡ್ಕೊಂತೀವಿ ಬಿಡು. ನಾವೆಲ್ಲ ಹೋಗ್ತೀವಿ. ಅವ್ರದ್ದು ಮನೆ ಐತೆ, ಹಳೆ ಮನೆಯೇ ಆಗ್ಲೇಳು, ಅವ್ರದ್ದು ಮನೆ ಐತೆ, ಎಲ್ಲ ಐತೆ. ನಾವು ಹೋಗಿ ನೋಡ್ಕೊಂತೀವಿ. ಅವ್ರಿಗೂ ನೋಡ್ಕೊಂತೀವಿ. ನಾನು ಹೋಗ್ತೀನಿ ಬಿಡು. ನೀನು ಹೋಗು ಅಂತ ಹೇಳೋದೇನಾಯ್ತು ಬಿಡು. ಹೆಂಡ್ತಿ ಮಾತು ಕಟ್ಕೊಂಡು ಹೋಗು ಅಂತ ಹೇಳ್ತೀಯಲ್ಲ, ಹೋಗ್ತೀನಿ ಬಿಡು. ಏ ಬೇಡ, ಸುಮ್ಕಿರು ಕರಿಯಮ್ಮ, ಹೋಗ್ಬೇಡ. ಸುಮ್ಮನೆ ಯಾಕೆ ಹೋಗಕ್ಕೆ ಹೋಗ್ತೇಳು? ಸಣ್ಣ ಮಗ ಸಣ್ಣ ಸೊಸೆ ಅಂತೇಳಿ ಹೋಗಕ್ಕೆ ಹೋಗ್ಬೇಡ. ಇವರಿಂದಲೇ ನಿನ್ಗೊಂದು ತುತ್ತು ಮುದ್ದೆ ಹೊರ್ತು ಸಣ್ಣ ಮಗ ಸಣ್ಣ ಸೊಸೆ ಅಂತೇಳಿ ನೀನು ಆಸೆ ಪಟ್ಟು ಹೋಗ್ಬೇಡ. ಸುಮ್ಮನೆ ಸೆನಕ್ಕಿರು ಇಲ್ಲೇನೆ. ಬೇಡ, ಹೋಗ್ಬೇಡ, ಬೇಡ. ಸುಮ್ಮನೆ ಸೆನಕ್ಕೆ ಎಲ್ಲಿರ್ತೀಯ ಅಲ್ಲಿ ಉಂಡ್ಕೊಂಡು ಸೆನಕ್ಕಿರೋದು ನೋಡು. ನಾನು ಹಿಂಗೆ ಮಾಡಿದ್ದು. ನಾನು ಅವಾಗ ನಮ್ಮ ದೊಡ್ಡ ಮಗ ಅಂತ ಹೇಳಿ ದೊಡ್ಡ ಮಗನ ತಕ್ಕೋದಿ. ನನಗೆ ದೊಡ್ಡ ಮಗ ಅಂದರೆ ಒಂದಿಟ್ಟು ಆಸೆ, ದೊಡ್ಡನು ಅಂತ ಹೇಳಿ ಆವಾಗ ಆಮೇಲೆ ಅವ್ರೇನು ನೋಡ್ಕೊಂಬ್ಲಿಲ್ಲ. ಇವ್ರಿಗೆ ನನಗೊಂದು ತುತ್ತು ಮುದ್ದೆ ಹಾಕಿದ್ದು. ಅಲ್ಲಿರ್ತೀವಿ ಅಲ್ಲಿರ್ಬೇಕು ಸುಮ್ಮನೆ. ಅವ್ರು ನೋಡ್ಕೊಂತಾರೆ ಅಂತ ಹೋದರೆ ಅವ್ರೇನು ನೋಡ್ಕೊಂಬಲ್ಲ ಅಷ್ಟೇನೆ. ಸುಮ್ಮನೆ ಇಲ್ಲೇ ಇರೋದು ಕಲ್ಕ. ಇವ್ರು ನೋಡ್ಕೊಂತಾರೆ. ಕೆಂಪ್ರಾಯ ಒಳ್ಳೆ ಒಂದಿಟ್ಟು ಗಿರಿದಾರ ಬೋಲ್ಸಿಟ್ಟು ನಾನು ಸಡನ್ನಾಗಿ ಯಾತನ ಒಂದ ಮಾತಾಡ್ಬಿಡ್ತಾನೆ, ಯಾತನ ಒಂದ ಅಂದ್ಬಿಡ್ತಾನೆ. ಸುಮ್ಮನೆ ಇಲ್ಲೇ ಇರು ಕರಿಯಮ್ಮ, ಹೋಗ್ಬೇಡ. ಬೇಡ ನೋಡು, ನಾನು ಆಲೇ ಅನುಭವಿಸಿದ್ನಿ, ಅದಕ್ಕಾಗಿ ನಾನು ಅನುಭವಿಸಿರೋದಕ್ಕಾಗಿ ಹೇಳ್ತಾ ಇದ್ನಿ. ಇಲ್ಲ ಅಂದಿದ್ರೆ ನಾನು ಹೇಳ್ತಿರ್ಲಿಲ್ಲ. ಈಗ ಅನುಭವಿಸಿದ್ನಲ್ಲ ನೋಡು, ಹಿಂಗಾಗಬಾರ್ದು ಅಂತ ಹೇಳ್ತೀನಿ. ಏನೋ ನೋಡಮ್ಮ, ಇದ್ರ ಮೇಲೆ ನಿನ್ನಿಷ್ಟ. ಅಲ್ಲ, ನಾವು ಯಾವುದ್ರಾಗ ಅನ್ಯಾಯ ಮಾಡಿದ್ವಿ ಹೇಳು ಸಣ್ಣಿಂಗಜ್ಜಿ ನೀನೇ. ಹಾಂ, ನಾವೇನಾನ ತರಲಿ, ಉಂಬದ್ರಾಗು ತಿನ್ಬೋದ್ರಾಗು ಯಾವುದ್ರಾಗೂ ಮೋಸ ಮಾಡಿಲ್ಲ. ಅವಳು ಯಾತನ ಹಣ್ಣು ಪಣ್ಣು ತಂದರೆ ಬಚ್ಚಿಕೊಂಡು ಬೀರ್ನ ಕಿಕ್ಕೊಂಡು ತಿಂತಾಳಲ್ಲ, ಆಗ ಹಂಗೆ ಮಾಡಿದರೆ ಒಳ್ಳೆಯವ್ರು ಆಗ್ತಿದ್ವಿ. ನಾವು ಬಿಡು ತಿನ್ಲೇಳು ವಯಸ್ಸು ಇರೋರು ಅಂತ ಹೇಳಿ ನಾನು ನನ್ನ ಗಂಡ ಒಳ್ಳೆಯ ಅನುತನದಿಂದ ಇರ್ತೀವಲ್ಲ, ಅದೇ ನಿಮಗೆ ಬಂದಿರೋದು. ನಾವು ಬಿಡು ಚೆನ್ನಾಗಿರಲಿ ಅಂತೇಳಿ ಅಯ್ಯಪ್ಪನೂ ದಿನಾನ ತಗೊಂಬಂದು ಕೊಡುತ್ತೆ ಅಂತನಿಗೆ ತಿಳುವಳಿಕೆ ಇಲ್ಲ, ಇವನಿಗೆ ಬುದ್ಧಿ ಕಮ್ಮಿ. ಅವ್ನು ದುಡ್ಡು ಖರ್ಚು ಮಾಡಿಸ್ತೀನಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಇಂಥವೇ ಮಾತಾಡೋದು. ಒಬ್ರಿಗೆ ಬುದ್ಧಿ ಹೇಳೋರಾಗಿ ಬುದ್ಧಿಗೆಟ್ಟೋರಂಗೆ ಮಾತಾಡ್ತಿರಲ್ಲ. ಯಾರನ್ನ ತಪ್ಪು ಮಾಡ್ದವ್ರಿಗೆ ಬುದ್ಧಿವಾದ ಹೇಳ್ಬೇಕೇ ಹೊರ್ತನು ನೀವು ವಯಸ್ಸಾಗಿರೋಂಥವ್ರು ನೀವೇ ಇಂಥದ್ದು ಮಾಡಿರೆ ಎಲ್ಲ ಯಾರನ್ನ ಏನು ಅಂತಾರೆ ನಿಮ್ಮನ್ನು? ಯಾರು ಯಾರನ್ನ ದೊಡ್ಡವ್ರ ಮುಂದಕ್ಕೆ ಹಾಕಿರೋನು ಯಾರನ್ನ ನಮ್ಮ ನಂಬ್ತಾರ, ಇವ್ರು ನಂಬ್ತಾರ? ಹೇಳು ಸಣ್ಣಿಂಗಜ್ಜಿ, ಇದ್ರಾಗ ಯಾರು ತಪ್ಪು? ಹಾಂ, ಏನು ಅವ್ರು ನಂಬ್ತಾರ, ನನ್ನ ನಂಬ್ತಾರ ಹೇಳು. ಏ ಇವಾಗ ಇವ್ರನ್ನೇ ಅಂಬೋದು, ನೀನು ಹಂಗೆ ಮಾತಾಡಬಾರ್ದಾಯ್ತು. ಸುಮ್ಮ ಸುಮ್ಮನೆ ಆಸ್ಪತ್ರೆಗೆ ಕರ್ಕೊಂಡೋಗಿ ದುಡ್ಡು ಖರ್ಚು ಮಾಡಿಸ್ತೀನಿ ಅಂತ ಮಾತಾಡಬಾರ್ದು. ಅವನು ಮಗನೇ ಇವನು ಮಗನೇ, ಇಬ್ರು ಒಂದೇ ಥರ ನೋಡಬೇಕು. ಅವನ ಮೇಲೆ ಆಸೆ ಜಾಸ್ತಿ, ಇವನ ಮೇಲೆ ಆಸೆ ಇಲ್ಲ ಅಮ್ಮಂಗೆ ನಡ್ಕೋಬಾರ್ದು. ನೀವು ಒಬ್ರಿಗೊಂದು ಅವನೇ ನಿನ್ನ ಮಗ ಅಲ್ವೇನಿ? ಹಾಂ, ಇವನು 9 ತಿಂಗಳು ಎತ್ತು ಒತ್ತು ಸಾಕಿದೀಯ, ಅವನು ಎತ್ತು ಒತ್ತು ಸಾಕಿದೀಯ. ಇಬ್ರು ಒಂದೇ ಸಮಕ್ಕೆ ಕಾಣಬೇಕು. ಅವನು ಒಂದಿಟ್ಟು ಇದು ಅಂತೇಳಿ ಅವನ್ನ ಇದು ಮಾಡೋದು ಹಂಗೆಲ್ಲ ಮಾಡಬೇಡ. ಇಬ್ರು ಒಂದೇ ಸಮಕ್ಕೆ ನೀನು ಕಾಣಬೇಕು, ಭೇದ ಭಾವ ಮಾಡಬಾರ್ದು ಮಕ್ಕಳಿಗೆ.
ಏ, ನಾನು ಏನೇ ಆಳೆ ನೋಡಿದ್ದೀನಿ, ನಾನು ಏನೇ ಇಕ್ಕಿ ಕೊಟ್ಟು ಏನೇ ಮಾಡು, ನನ್ನ ಆಳೆ ನಂಬಲ್ಲ ನಮ್ಮಮ್ಮ. ಅವನ ಮೇಲೇ ಪ್ರೀತಿ ಜಾಸ್ತಿ. ಸಣ್ಣ ಮಗ ಸಣ್ಣ ಸೊಸೆ ಅಂದರೆ ಅವನ ಮೇಲೆ ಪ್ರೀತಿ ಜಾಸ್ತಿ. ಅವಳು ಓದಿದಾಳೆ, ಅವನು ಓದಿದಾನೆ ಅಂತ ಹೇಳಿ. ಆ ನನ್ನ ಮಗನಿಗೆ ನಾನು ತಮ್ಮ ಅಂತ ಹೇಳಿ ಭಾಳ ಆಸೆ ಇಕ್ಕೊಂಡಿದ್ದೆ. ಆದರೆ ಅವನು ನನಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟ, ನಂಬಿಕೆ ದ್ರೋಹಿ. ಥೂ, ನಾನು ದುಡ್ಡು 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 ದುಡ್ದು ಅವನ ಕೈಗೆ ಕೊಡ್ತಿದ್ದೆ. ಎಲ್ಲ ಇಕ್ಕೇಳೋ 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 ಅಂತ ಎಲ್ಲ ಇಕ್ಕೊಂಡಿದ್ಕೆ ಹಾಳು ಮಾಡ್ದ. ಹಾಳು ಮಾಡ್ದ ನನ್ನಂತನು. ಥೂ, ಅವ್ನ ಜೀವನದಾಗ ಮಾತ್ರ ಮಾತಾಡಿಸ್ಬಾರ್ದು ಅನ್ನಿಸ್ಬಿಟ್ಟೈತಿ. ನಮ್ಮ ತಗೆ ಅಪ್ಪ ಇರ್ಲೇಣು, ನೀನು ಅವ್ರ ತಕ್ಕ ಹೋಗು. ಸಣ್ಣ ಮಗ ಸಣ್ಣ ಸೊಸೆ ತಗೆ ನೀನಿರು. ಸಣ್ಣ ಮಗ ಸಣ್ಣ ಸೊಸೆ ತಗಿದ್ದು ಅಲ್ಲೇ ಮಾಡಿಸ್ಕೊಂಡು ಉಣ್ಣು. ಯಾಕಂದರೆ ಸೇವಂತಿ ಒಳ್ಳೆಯವಳಲ್ಲ, ಅವಳು ನಾಲ್ಕು ಮದುವೆ ಆಗಿರೋಳು. ಯಾಕೆ ಅವಳು ಸಮಾಸ? ಈಗ ನಾನು ಒಳ್ಳೆಯವಳು ಅಂತ ನಾನು ಅವಳು ಮದುವೆ ಆಗಿದ್ದೀನಿ, ನನಗೆ ಬೇಕು ಅಂತ. ಅವಳು ಒಳ್ಳೆಯವಳು, ನಾನು ಒಳ್ಳೆ ರೀತಿ ಕಾಪ್ರ ಮಾಡಿಸ್ತೀನಿ, ನನ್ನ ಹೆಂಡತಿ ಒಳ್ಳೆಯವಳು ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಆದರೆ ಅವಳು ಹಂಗೆ ಇದ್ದಾಳೆ. ನನ್ನ ಮುಂದೆ ಏನಾಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವಾಗಂತೂ ನಾನು ಸೇವಂತಿ ನಂಬಿದ್ದೀನಿ. ಯಾರು ಏನೇ ಹೇಳಿ ನಾನು ನಂಬಿದ್ದೀನಿ, ನಾನು ಅವಳ ಮೇಲೆ ನಂಬಿಕೆ ಇಕ್ಕೊಂಡಿದ್ದೀನಿ. ಅಷ್ಟೇನೆ. ಯಾರು ಏನು ಹೇಳಿದ್ರು ನಾನು ಕೇಳಲ್ಲ. ಯಾರು ಏನೇ ಹೇಳಿ, ನಾಲ್ಕು ಮದುವೆ ಆಗಿರೋಳು ಅಂತಲೂ ಹೇಳಿ ನನಗೇನು ಬೇಜಾರಾಗಲ್ಲ. ನನಗಿವಾಗ ಇವಳೇ ನನ್ನ ದೇವತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರು ಸಾವಿರ ಹೇಳಿ ಹೇಳಿ ನಾನೇನು ತಲೆ ಕೆಡ್ಸ್ಯಮ್ಮ ಅಂತಾನಲ್ಲ. ಹಂಗಂದು ಇಟ್ಕೆ ಜಗಳ ಮಾಡಿ ಕಳಿಸ್ತಾನೆ ಅಂತ ಹೇಳಿ ಮನಸ್ನಾಗ ಯಾರು ಏನೇ ಅನ್ಕೊಂಬ್ಲೇಳು. ಇವತ್ತು ಹೇಳ್ತಾ ಇದ್ದೀನಿ, ನನ್ನ ಮನಸ್ನಾಗ ಇದ್ದಿದ್ದ ನಾಲ್ಕಲ್ಲ 10 ಮದುವೆ ಆಗ್ಯವಳೆ ಅಂತ ಅಂದ್ರೂ ನನಗೇನೇನು ಬೇಜಾರಿಲ್ಲ. ನನ್ನ ಹೆಂಡತಿ ಮೇಲೆ ನನಗೆ ನಂಬಿಕೆ ಇದ್ದರೆ ಸಾಕು.
ಅದೇ ನೋಡು, ಕರೆಕ್ಟಾಗಿ ಹೇಳ್ದೆ ಕಣ್ ಪಾಪ. ಕರೆಕ್ಟಾಗಿ ಹೇಳ್ದೆ ಕಣಪ್ಪ. ಕೆಡ್ಸಾರು ಸಾವಿರ ಜನ ಇರ್ತಾರೆ, ಏನಾನ ಒಂದು ಹೇಳ್ತಿರ್ತಾರೆ. ನೋಡು, ನನ್ನ ಗಂಡ ಇಂಥ ಮಾತಾಡಿರಲ್ಲ, ನನಗೆ ಅಷ್ಟೇ ಸಾಕು. ತಾಯಿ ಮಕ್ಕಳಿಗೆ ಜಗಳ ತಂದಿಕ್ಕಿ ಅಣ್ಣ ತಮ್ಮಗಳನ್ನ ದೂರ ಮಾಡಿಳು. ಇವತ್ತು ತಾಯಿ ಮಕ್ಳಿಗೆ ತಂದಿಕ್ತಾ ಇದ್ದಾಳೆ. ಅಣ್ಣ ತಮ್ಮಗಳಿಗೆಲ್ಲ ದೂರ ಮಾಡಿ, ಅಲ್ಲೇ ಬೆಂಕಿ ಇಕ್ಕಿ ಅಣ್ಣ ತಮ್ಮಗಳಿಗೆಲ್ಲ ದೂರ ಮಾಡಿಳು. ಹಂಗಂದ್ರು ಹಿಂಗಂದ್ರು ನಿನ್ನ ಅಂತೇಳಿ ಅಣ್ಣ ತಮ್ಮಗಳನ್ನ ಎಂಥ ಚೆನ್ನಾಗಿದ್ದಾರನ್ನ ಅಗಲಿಸಿದ್ಲು. ಇವಾಗ ಅಲೇನೆ ಹಿಂಗೆ ತಾಯಿ ಮಕ್ಕಳನ್ನ ಅಗಲಿಸ್ತಾ ಇದ್ದಾಳೆ. ಏ, ನೀನೇನು ಉದ್ಧಾರ ಆಗಲ್ಲ ನೋಡು. ಹಾಳಾಗಿ ಹೋಗ್ತೀಯ ನೀನು, ಉದ್ಧಾರ ಆಗಲ್ಲ ಕಣೆ, ಉದ್ಧಾರ ಆಗಲ್ಲ ನೀನು. ಅಲ್ಲ, ಇಂಥದ್ದಾಗ್ಲೂ ಸಹ ಬುದ್ಧಿ ಇರಬಾರ್ದು ಬಿಡತ್ತ. ಏನೋ ಒಂದು ಅಂದಿರ್ತಾರೆ, ಸಿಟ್ಟು, ಮೂಗಿನ ಮೇಲೆ ಕೋಪ, ಏನೋ ಒಂದು ಮಾತಾಡಿರ್ತಾರೆ ಅಂತ ಹೇಳಿ ಅನುಸರಿಸ್ಬೇಕೇ ಹೊರ್ತು, ಏ ಅಂದಿದ್ರು ಇನ್ನೂ ಅಂದಿಲ್ಲ ಅಮ್ಮಂಗೆ ಹೇಳ್ಬೇಕು. ತಾರ ತೆಗಡಿ ಬುದ್ಧಿ ಕಲಿಬಾರ್ದು. ಯಾವತ್ತೂ ನಮ್ಮ ಅಯ್ಯಪ್ಪನ ಮನೆಯಿಂದ ಆಚೆಗೆ ಹೋಗು ಅಂತೇಳಿ ಹೇಳ್ಬಿಡ್ತಾರೆ ಅಮ್ಮಗೆ. ಸಖತ್ತು ಬೇಜಾರಾಗಿತ್ತು, ಯಾಕಂದರೆ ಈ ಅಜ್ಜಿ ಮಾಡಿರೋದು ಅಂಥದ್ದು. ಅದಕ್ಕಾಗಿ ನಾ ಕಳಿಸ್ತಾ ಇದ್ದೀವಿ ಮನೆಯಿಂದ ಆಸೆಗೆ. ನಮ್ಮ ಮನೆಗೆ ನೀರು ಬೇಡ, ಹೋಗ ಸಿಕ್ ನೀನು ಅಂತೇಳಿ ನನ್ನ ಗಂಡನ ಹೇಳಿದ್ರು. ಯಾಕಂದರೆ ಅವರು ತುಂಬ ನಂಬಿಕೆ ಇಕ್ಕೊಂಡಿದ್ರು, ತುಂಬ ಆಸೆ ಇಕ್ಕೊಂಡಿದ್ರು. ಆದರೆ ಯಾವಾಗ ಅವ್ರು ಕಿವಿಯಾರೇ ಅವ್ರ ಮಾತು ಕೇಳಿದ್ರು, ಅದಕ್ಕೆ ತುಂಬ ಬೇಜಾರಾಯಿತು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.